ಲೋಕಸಭಾ ಚುನಾವಣಾ ಅಖಾಡದಲ್ಲಿ ಒಕ್ಕಲಿಗ ಯುದ್ಧ ಜೋರಾಗಿಯೇ ನಡೀತಾ ಇದೆ. ಡಿಕೆ ಒಕ್ಕಲಿಗ ನಾಯಕನೇ ಅಲ್ಲ, ಆದರೆ ಅವರು ಹೇಳ್ಕೊಳ್ತಾ ಇದ್ದಾರೆ ಅನ್ನೋ ಒಂದು ಮಾತುಗಳನ್ನ ಹೇಳ್ತಾ ಬೆಂಗಳೂರಿನಲ್ಲಿ ಡಿಸಿಎಂ ಡಿಕೆ ವಿರುದ್ಧ R Ashoka ಕಿಡಿಕಾರಿದ್ದಾರೆ. ಡಿಕೆ ಒಕ್ಕಲಿಗ ನಾಯಕನೇ ಅಲ್ಲ, ಆದರೆ ಅವರು ಹೇಳ್ತಿದ್ದಾರೆ. ಡಿಕೆಶಿ ಒಕ್ಕಲಿಗರಿಗೆ ಏನು ಮಾಡಿದ್ದಾರೆ ಅದನ್ನು ಹೇಳಿ ನೋಡೋಣ ಮೊದಲು ಅಂತ ಹೇಳಿ ಬೆಂಗಳೂರಿನಲ್ಲಿ ಡಿಸಿಎಂ ಡಿಕೆ ವಿರುದ್ಧ R Ashoka ಸವಾಲ್ ಹಾಕಿದ್ದಾರೆ. ಕುಮಾರಸ್ವಾಮಿ ನಮ್ಮ ಜೊತೆ ಮೈತ್ರಿ ಮಾಡಿಕೊಂಡಿದ್ದಾರೆ, ನಾವು ಮಾಜಿ ಸಿಎಂ ಕುಮಾರಸ್ವಾಮಿಯ ಪರ ನಿಲ್ತೀವಿ ಅಂತ ಹೇಳಿ ಬೆಂಗಳೂರಿನಲ್ಲಿ ಡಿಸಿಎಂ ಡಿಕೆ ಡಿಸಿಎಂ ಡಿಕೆ ವಿರುದ್ಧ R Ashoka ಕಿಡಿಕಾರ್ತಾ ಮಾತಾಡಿದ್ದಾರೆ.
ಅವರು ಏನೇನು ಆಪಾದನೆ, ಡಿ ಕೆ ಶಿವಕುಮಾರ್ ಯಾವಾಗ ಒಕ್ಕಲಿಗ ಲೀಡರ್ ಆದರು? ಫಸ್ಟ್ ಒಕ್ಕಲಿಗ ಲೀಡರ್ ಅನ್ನೋದಕ್ಕೆ ಏನಾನ ಅವ್ರಿಗೆ ಬ್ರ್ಯಾಂಡ್ ನೇಮ್ ಏನಾನ ಇದೆಯಾ? ನಥಿಂಗ್. ಆ ಥರದ್ದೇನು ಇಲ್ಲಲ್ಲ. ಏನು ಮಾಡಿದ್ದಾರೆ ಒಕ್ಕಲಿಗ ಸಮುದಾಯಕ್ಕೆ? ಅವ್ರು ಏನು ಮಾಡಿದ್ದಾರೆ ನೋಡಿ. ಅವರು ಏನೇನು ಆಪಾದನೆ ಮಾಡಿದಾರೋ ಅವರು ಅವರಿಬ್ಬರ ವೈಯಕ್ತಿಕವಾಗಿ
ಪ್ರಶಾಂತ್ ಕುಮಾರ್ ಡ್ರ್ಯಾಗನ್ ಫ್ರೂಟ್ ಕೃಷಿ ಮಾಡಿ ಎಕರೆಗೆ ಐದು ಲಕ್ಷ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಮ್ ಆ್ಯಪ್ ಡೌನ್ಲೋಡ್ ಮಾಡಿ.
ಮಾಡಿದ್ದಾರೆ. ಆ ವೈಯಕ್ತಿಕ ವಿಚಾರಕ್ಕೆ ನಾನು ಚುನಾವಣಾ ವಿಚಾರ, ಚುನಾವಣೆ ಇರೋದ್ರಿಂದ ಚುನಾವಣೆಯಲ್ಲಿ ವೈಯಕ್ತಿಕ ವಿಚಾರಗಳು ಮಾತಾಡಬಾರ್ದು ಅಂತ ಕಂಡೀಷನ್ ಇರೋದ್ರಿಂದ ನಾನು ಮಾತಾಡೋಕ್ಕೆ ಹೋಗಲ್ಲ. ಆದರೆ ಕುಮಾರಸ್ವಾಮಿ ನಮ್ಮ ಪಾರ್ಟ್ನರು, ನಮ್ಮ ಎನ್ ಡಿ ಎ ಪಾರ್ಟ್ನರು, ಅವ್ರಿಗೆ ನಮ್ಮ ಪೂರ್ತಿ ಬೆಂಬಲವನ್ನು ಕೊಟ್ಟಿದ್ದೀರಿ, ಅವ್ರ ಜೊತೆ ನಿಲ್ತೀರಿ ನಾವು. ಡಿ ಕೆ ಶಿವಕುಮಾರ್
ಇನ್ನು ಎಚ್ ಡಿ ಕೆ ಹೇಳಿಕೆ ಬಗ್ಗೆ ಅಪಪ್ರಚಾರ ಮಾಡಲಾಗ್ತಾ ಇದೆ. ಎಚ್ ಡಿ ಕೆಗೆ ಮಹಿಳೆಯರ ಬಗ್ಗೆ ಅಪಾರ ಗೌರವವಿದೆ ಅಂತಲೂ ಕೂಡ ಬೆಂಗಳೂರಿನಲ್ಲಿ ವಿಪಕ್ಷ ನಾಯಕ R Ashoka ಮಾತಾಡಿದ್ದಾರೆ. ಮಂಡ್ಯದಲ್ಲಿ ದೊಡ್ಡ ಅಂತರದಲ್ಲಿ ಕುಮಾರಸ್ವಾಮಿ ಗೆಲ್ತಾರೆ, ಚುನಾವಣೆ ಇದೆ ಅಂತ ಈ ರೀತಿ ಅಪಪ್ರಚಾರ ಮಾಡೋದು ಸರಿಯಲ್ಲ ಅಂತ R Ashoka ಹೇಳಿದ್ದಾರೆ.
ನಮ್ಮ ಅವ್ರ ಸಿಂಬಲ್ಲೇ ತೆನೆ ಹೊತ್ತ ಮಹಿಳೆ, ತೆನೆ ಹೊತ್ತ ಮಹಿಳೆ, ಅವ್ರಿಗೆ ಹೆಣ್ಣುಮಕ್ಕಳ ಬಗ್ಗೆ ವಿಶೇಷವಾದಂಥ ಗೌರವ ಇದೆ, ಕಾಂಗ್ರೆಸ್ ಅವ್ರಿಗೆ ಇಲ್ಲ. ಅದಕ್ಕೆ ಇದೊಂದು ಸುಮ್ಮನೆ ನೆನ್ನೆ ಫೋನ್ ಮಾಡಿ ವಿಡಿಯೋ ಕಾನ್ಫರೆನ್ಸ್ ಮಾಡಿ ಎಲ್ಲ ಕಡೆ ಪ್ರೊಟೆಸ್ಟ್ ಮಾಡಿ ಅಂತ ಹೇಳಿದ ತಕ್ಷಣ ಸುದ್ದಿ ಏನು ದೊಡ್ಡದಾಗಲ್ಲ. ಕುಮಾರಸ್ವಾಮಿಯವರು ಮಂಡ್ಯದಲ್ಲಿ ದೊಡ್ಡ ಅಂತರದಲ್ಲಿ ಗೆಲ್ತಾರೆ. ಮಂಡ್ಯಗೆ ಕುಮಾರಣ್ಣ, ಇಂಡಿಯಾಗೆ Modi. This is the slogan. Bengaluru ಗ್ರಾಮಾಂತರಕ್ಕೆ ಹೃದಯವಂತ ಮಂಜುನಾಥ್ ಬೇಕಾ, ಬಂಡೆ ಬೇಕಾ? ಹೃದಯ ಇಲ್ಲದ ಬಂಡೆ ಬೇಕಾ, ಹೃದಯವಂತ ಡಾಕ್ಟರ್ ಬೇಕಾ? ಇದು ಎರಡೇ ಪ್ರಶ್ನೆ ಇಲ್ಲಿ.
ಇನ್ನು ಎಚ್ ಡಿ ಕೆ ಗೆದ್ರೆ ಕೇಂದ್ರ ಸಚಿವರಾಗ್ತಾರೆ ಅನ್ನುವಂಥ ಒಂದು ಹೇಳಿಕೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕುಮಾರಸ್ವಾಮಿ ಸೆಂಟ್ರಲ್ ಮಿನಿಸ್ಟರ್ ಆದ್ರೆ ಹೊಟ್ಟೆ ತುಂಬುತ್ತಾ ಅಂತ ಹೇಳಿ ಮಂಡ್ಯದಲ್ಲಿ ಕೃಷಿ ಸಚಿವ Chaluvaraya Swamy ಟಾಂಗ್ ಕೊಟ್ಟಿದ್ದಾರೆ. ಹಿಂದೆ ರಾಜ್ಯದಲ್ಲಿ ಮೂವರು ಸೆಂಟ್ರಲ್ ಮಿನಿಸ್ಟರ್ ಇದ್ರು, ರಾಜ್ಯಕ್ಕೆ ಆ ಸಚಿವರು ಏನು ಮಾಡಿದ್ರು ಅಂತನೂ ಕೂಡ Chaluvaraya Swamy ಕೇಳಿದ್ದಾರೆ. ಇವತ್ತು ಈ ಹಿಂದೆ ಕೂಡ ರಾಜ್ಯದಲ್ಲಿ ಇದ್ರಲ್ಲ ಮೂರು ಜನ ಸೆಂಟ್ರಲ್ ಮಿನಿಸ್ಟರ್ಗಳು, ಅವರೆಲ್ಲ ಏನು ಮಾಡಿದ್ದಾರೆ ರಾಜ್ಯಕ್ಕೋಸ್ಕರ? ಸೊ ಹಾಗೇನೆ ಕುಮಾರಸ್ವಾಮಿ ಸೆಂಟ್ರಲ್ ಮಿನಿಸ್ಟರ್ ಆದ್ರೂ ಕೂಡ ಏನು ಹೊಟ್ಟೆ ತುಂಬುತ್ತಾ? ಕುಮಾರಸ್ವಾಮಿ ಸಿಎಂ ಆಗಿದ್ದಾಗಲೇ ಏನು ಮಾಡದೇ ಇರುವಂಥವ್ರು ಈಗ ಸಂಸದರಾಗಿ ಎಚ್ ಡಿ ಕೆ ಏನು ಮಾಡ್ತಾರೆ ಅಂತ ಹೇಳಿ ಸಚಿವ Chaluvaraya Swamy ಟಾಂಗ್ ಕೊಟ್ಟಿದ್ದಾರೆ. ಸ್ಟಾರ್ ಚಂದ್ರು ಗೆದ್ರೆ ಸರ್ಕಾರದ ಜೊತೆ ಶಕ್ತಿಯಾಗಿ ನಿಲ್ತಾರೆ. ಈ ಹಿಂದೆ ಅಧಿಕಾರಕ್ಕಾಗಿ ಕಿತ್ತಾಡಿ ಇವತ್ತಿವರು ಒಂದಾಗಿದ್ದಾರೆ. ಮತದಾರರು ಎಲ್ಲ ಗಮನಿಸ್ತಾ ಇದ್ದಾರೆ, ಅವರೇ ನಿರ್ಧರಿಸ್ತಾರೆ ಬಿಡಿ ಅಂತ ಹೇಳಿ ಮಂಡ್ಯದಲ್ಲಿ ಕೃಷಿ ಸಚಿವ Chaluvaraya Swamy ಹೇಳಿಕೆ ನೀಡಿದ್ದಾರೆ.
ಈಗಾಗಲೇ ಅವ್ರು
ಕುಮಾರಸ್ವಾಮಿ ಸೆಂಟ್ರಲ್ ಮಿನಿಸ್ಟರ್ ಆಗ್ತಾರೆ ಅಂತ ಒತ್ಕೊಂಡು ಹೇಳ್ತಾ ಇದ್ದಾರೆ.
ಸೆಂಟ್ರಲ್ ಮಿನಿಸ್ಟರ್ ಆದ್ರೆ ಹೊಟ್ಟೆ ತುಂಬದಾ? ಸೆಂಟ್ರಲ್ ಮಿನಿಸ್ಟರ್ ಆದ್ರೆ ಹೊಟ್ಟೆ ತುಂಬಲ್ಲ. ಸೆಂಟ್ರಲ್ ಮಿನಿಸ್ಟ್ರ್ ಈಗಲೂ ಮೂರು ಜನ ಇದ್ದರು, ಖೂಬಾ ಇದ್ದರು, ಜೋಶಿ ಇದ್ದರು, ಶೋಭಾ ಕರಂದ್ಲಾಜೆ ಇದ್ದರು, ಸದಾನಂದ ಗೌಡ್ರು ಇದ್ದರು. ಏನು ಮಾಡಿದ್ರು? ರಾಜ್ಯ ಸರ್ಕಾರನೇ ಮಾಡಬೇಕೆಲ್ಲನೂ. ಯಾವುದೇ ಗ್ಯಾ ಯೋಜನೆನ ಅಭಿವೃದ್ಧಿನ ಮಾಡಬೇಕು ಅಂತ ಅಂದರೆ ರಾಜ್ಯ ಸರ್ಕಾರನೇ ಮಾಡಬೇಕು. ಕುಮಾರಸ್ವಾಮಿ ಅವರು ಮುಖ್ಯಮಂತ್ರಿ ಆಗಿದ್ದಾಗಲೇ ಅವ್ರ ಕೈಯಲ್ಲಿ ಪೆನ್ನು ಪೇಪರ್ ಇದ್ದಾಗಲೇ ಮಾಡದೇ ಇರೋರು. ಈಗ ಎಂ ಪಿ ಆಗಿ ಏನು ಮಾಡೋಕ್ಕಾಗತ್ತೆ? ನಾನು ಎಂ ಪಿ ಆಗಿದ್ದನು, ನನಗೂ ಎಂ ಪಿ ಲಿಮಿಟೇಷನ್ ಏನು ಅಂತ ಗೊತ್ತಿದೆ. ಎಂ ಪಿ ರಾಜ್ಯ ಸರ್ಕಾರದ ಜೊತೆ ಕೈ ಜೋಡಿಸ್ಬೋದು ಅಷ್ಟೇ ಬಿಟ್ಟರೆ ವೈಯಕ್ತಿಕವಾಗಿ ಏನು ಮಾಡೋಕ್ಕಾಗಲ್ಲ. ವೆಂಕಟರಮಣೇಗೌಡರನ್ನ ಯಾಕೆ ಗೆಲ್ಸಿ ಅಂತೀವಿ ಅಂದರೆ ನಮ್ಮ ಜೊತೆ ಇತ್ಕೊಂಡು ಶಕ್ತಿ ಆಗ್ತಾರೆ, ಅದಕ್ಕೋಸ್ಕರ ಗೆಲ್ಸಿ ಅಂತ ಹೇಳ್ತಾಯಿದ್ವಿ.
ಅಂದ್ರೆ ಕುಮಾರಸ್ವಾಮಿ ಅವರಿಂದ ನಿರೀಕ್ಷೆ ಮಾಡಕ್ ಸಾಧ್ಯನೇ ಆಗಲ್ಲ.
ಸಾಧ್ಯನೇ ಇಲ್ಲ. ಅವರೇ ಅಂತಲ್ಲ, ನಾನೇ ಆದ್ರೂ ಇನ್ನೊಬ್ಬರೇ ಆದ್ರೂ ರಾಜ್ಯ ಸರ್ಕಾರ ಬಿಟ್ಟು ಏನೂ ಮಾಡಲಿಕ್ಕಾಗಲ್ಲ.
ಕುಮಾರ್.